ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ವಿಷ್ಣು ಪುರಾಣ ಪರಾಶರ ಮತ್ತು ಮೈತ್ರೇಯರ ಸಂವಾದ ಸ್ವರೂಪವಾದದ್ದು. ಅದರಲ್ಲಿ ಪರಮಾತ್ಮ ಪಾರಮ್ಯದ ಕುರಿತಾದ ಅನೇಕ ಮಾತುಗಳು ಹಿಂದೆ ಬಂದದ್ದನ್ನ ನೋಡ್ತಾ ಬಂದೆವು ನಾವು. ಸೃಷ್ಟಿಯ ಅನೇಕ ಮುಖಗಳನ್ನ ಪರಿಚಯಿಸ್ತಾ ಬಂದ್ರು. ಭಗವಂತನ ಗುಣಗಳನ್ನು ಎಷ್ಟು ವರ್ಣಿಸಿದ್ರು ಕೂಡ ಅದು ಮುಗಿಯದೇ ಇರುವಂಥದ್ದು ಅನ್ನುವ ಹಿನ್ನೆಲೆಯಲ್ಲಿ ಸೃಷ್ಟಿಯ ಸೂಕ್ಷ್ಮಗಳನ್ನೆಲ್ಲ ವಿವರಿಸ್ತಾ ಬಂದ್ರು. ಇದೀಗ ಎಷ್ಟನೇ ಅಧ್ಯಾಯ?
ಏಳನೇ ಅಧ್ಯಾಯ.
ಸರಿ. ನಾರಾಯಣ. ಶ್ಲೋಕ ಕಾಣಿಸ್ತಿದ್ಯಾ ಬೇರೆಯವರಿಗೆ? ಯಾಕೋ ಕಾಣಿಸ್ತು. ಹಾ, ಬಂತು. ಹೋಯ್ತು. ಬಂತು. ದೈನಂದಿನಿ ತಥಾ ಪ್ರೋಕ್ತ ನಾಂತರ ಪ್ರಳಯಾದನು ಭೂತಾನ್ಯನುದಿನೇ ಯತ್ರ ಜಾಯತೆ ಮುನಿಸತ್ತಮ. ದೈನಂದಿನಿ, ಇದು ಪ್ರಳಯದ ವಿವರವನ್ನ ಹೇಳ್ತಾ ಬಂದಿದ್ರು. ಮುಖ್ಯವಾಗಿ ಪ್ರಳಯದಲ್ಲಿ ಬ್ರಾಹ್ಮ ಪ್ರಳಯ, ನೈಮಿತ್ತಿಕ ಪ್ರಳಯ, ಪ್ರಾಕೃತಿಕ ಪ್ರಳಯ ಮತ್ತು ಆತ್ಯಂತಿಕ ಪ್ರಳಯ. ಅದು ಒಂದು ಚಿಕ್ಕದು ನಿತ್ಯ ಪ್ರಳಯ. ಈ ಬ್ರಾಹ್ಮ ಪ್ರಳಯ ಅಂತ ಅನ್ನೋದನ್ನ ನೈಮಿತ್ತಿಕ ಅಂತ ಕರೀತರು. ಪ್ರಕೃತಿ ನಾಶವಾಗುವಂಥದ್ದನ್ನ ಪ್ರಾಕೃತ ಅಂತಂದ್ರು. ಜ್ಞಾನದ ವ್ಯವಸ್ಥೆಯಲ್ಲಿ ಉಂಟಾಗುವಂತಹ ಲಯವನ್ನ ಆತ್ಯಂತಿಕ ಅಂತಂದ್ರು. ನಿರಂತರ ನಿತ್ಯ ಪ್ರತಿ ದಿವಸ ಆಗುವ ವ್ಯತ್ಯಾಸವನ್ನ ದೈನಂದಿನ ಪ್ರಳಯವನ್ನ ನಿತ್ಯ ಪ್ರಳಯ ಅಂತಂದ್ರು. ಅಂದ್ರೆ ನಾವಿವತ್ತು ಮಲಗಿ ಹೇಳ್ತೇವೆ ಅಂದ್ರೆ ಅದೊಂದು ಪ್ರಳಯ, ಹೇಳ್ತೇವೆ ಅಂದ್ರೆ ಮತ್ತದೊಂದು ಸೃಷ್ಟಿ, ಅದು ನಿತ್ಯ ಪ್ರಳಯ. ಇದಿಷ್ಟು ನಿತ್ಯ ಪ್ರತಿಯೊಬ್ಬರನ್ನು ಆವರಿಸುವಂತಹ ಪ್ರಳಯದ ವ್ಯವಸ್ಥೆಗಳು ಅನ್ನೋದನ್ನ ನಾವು ಹಿಂದಿನ ಸಾಲಿನಲ್ಲಿ ನೋಡಿದ್ವಿ. ಜ್ಞಾನದಿಂದ ಆತ್ಯಂತಿಕವಾದದ್ದು ಪರಿಚಯ ಆಗಿದೆ ಹಿಂದೆ. ದಿವಾನಿಶಂ, ಹಗಲು ರಾತ್ರಿ ಅನೇಕ ಜೀವಿಗಳು ಹುಟ್ಟುತ್ತವೆ, ಒಂದು ಕಡೆಯಿಂದ ಅನೇಕ ಜೀವಿಗಳು ನಾಶವಾಗ್ತಾ ಇರ್ತವೆ. ಹುಟ್ಟುವುದು ಸಾವು ಅನ್ನೋದು ನಿತ್ಯದ ವಿಶಿಷ್ಟವಾದ ಬೆಳವಣಿಗೆಗೆ, ಅಂದ್ರೆ ಬದಲಾವಣೆಗೆ ಕಾರಣವಾದಂಥದ್ದಾದ್ರಿಂದ ಆ ನಿತ್ಯ ಪ್ರಳಯವೂ ಕೂಡ ಅಷ್ಟೇ ಕಾರ್ಯತಂತ್ರಗಳನ್ನ, ಕರ್ಮದ ವ್ಯವಸ್ಥೆಯನ್ನ ರೂಪಿಸ್ತಾ ಹೋಗ್ತಾ ಇರುತ್ತೆ. ಪ್ರಸೂತಿ ಪ್ರಕೃತೇರ್ಯಾತು ಸಾ ಸೃಷ್ಟಿ ಪ್ರಾಕೃತ ಮತ ನೈಮಿತ್ತಿಕೀ ತಥಾ ಪ್ರೋಕ್ತ ತತಃ ಪ್ರಳಯ ತತ್ ಯಾ ತತಃ ಪ್ರಳಯಾದನು. ಪರಾಶರರು ಒಟ್ಟು ಈ ಸೃಷ್ಟಿಯ ವೈಶಿಷ್ಟ್ಯವನ್ನ ಹೀಗೆ ವಿವರಿಸ್ತಾ ಇದ್ದಾರೆ. ಅಪಾರ ಮಹಿಮನಾದಂತಹ ಭಗವಂತನಿಗೆ ಸೃಷ್ಟಿ, ಸ್ಥಿತಿ, ಸಂಹಾರ ಇದೆಲ್ಲವೂ ಕೂಡ ಒಂದು ನಿತ್ಯ ಲೀಲೆ, ನಿರಂತರ ಮಾಡ್ತಾನೆ ಇರ್ತಾನೆ. ದೇವತೆಗಳಿಗೆ ಭಗವಂತ ಅವಕಾಶ ಕೊಟ್ಟು ತನ್ನ ಲೀಲೆಯಲ್ಲಿ ಅವರನ್ನ ಸಾಧನವಾಗಿ ಬಳಸಿಕೊಳ್ತಾನೆ. ನೈಮಿತ್ತಿಕ, ಪ್ರಾಕೃತಿಕ, ಆತ್ಯಂತಿಕ, ನಿತ್ಯ ಅನ್ನುವ ನಾಲ್ಕು ಪ್ರಳಯದಲ್ಲಿ ಜಗತ್ತಿಗೆ ಒಡೆಯನಾದ ಚತುರ್ಮುಖ ಪರಮಾತ್ಮ ಶೇಷಶಾಯಿಯಾಗಿ ಸಂಭವಿಸಿದ ಹೊತ್ತು, ಅಂದ್ರೆ ಭಗವಂತನ ನಿದ್ರಾ ಅನ್ನುವ ಒಂದು ಸ್ಥಿತಿ ಏನಿದೆ ಅದನ್ನ ನೈಮಿತ್ತಿಕ ಪ್ರಳಯ. ಅವನೇ ಕಣ್ಣು ಮುಚ್ಚಿ ಮಲ್ಕೊಂಡ ಹಾಗಿರ್ತಾನೆ. ಅವನೇನ್ ಕಣ್ಣು ಮುಚ್ಚುದು ಅಂದ್ರೆ ನಿದ್ದೆ ಬರುವುದು ಅಂತಲ್ಲ, ಆದ್ರೆ ಇಡೀ ಪ್ರಪಂಚಕ್ಕೆ ಒಂದ್ಸರ್ತಿ ವಿಶ್ರಾಂತಿ, ಮಹಾ ವಿಶ್ರಾಂತಿ, ಇದನ್ನ ನೈಮಿತ್ತಿಕ ಪ್ರಳಯ ಅಂತಾರೆ. ಬ್ರಹ್ಮಾಂಡದ ಒಳಗೆ ಅನೇಕ ವಿಕೃತಿಗಳು ಉಂಟಾಗಿ ಅದು ಪ್ರಕೃತಿಯಲ್ಲಿ ಲಯವಾದಾಗ ಅದನ್ನ ಪ್ರಾಕೃತ ಪ್ರಳಯ ಅಂತ ಹೇಳ್ತಾರೆ. ಭಗವಂತನನ್ನ ಯೋಗಿಗಳು ಸಾಕ್ಷಾತ್ಕರಿಸಿಕೊಂಡು ಎಲ್ಲಿ ಕೊನೆಯೋ ಅಲ್ಲಿ ತಾವು ಲೀನವಾಗ್ತೇವೆ ಅಂತ ಬಯಸಿ ಭಗವಂತನ ಅನುಗ್ರಹದಿಂದ ಅವನಲ್ಲಿ ತಮ್ಮನ್ನ ಸಮರ್ಪಿಸಿಕೊಂಡ್ರೆ ಇದು ಆತ್ಯಂತಿಕ ಪ್ರಳಯ ಅಂತ. ರಾತ್ರಿ ಹಗಲು ನಿರಂತರ ಅನೇಕ ಹುಟ್ಟುವುದು ಸಾಯುವುದು ಇದು ನಡೀತಾನೆ ಇರುತ್ತಲ್ಲ, ಇದನ್ನ ನಿತ್ಯ ಪ್ರಳಯ. ತುಂಬಾ ಒಳ್ಳೆ ಅಂಶಗಳಿದು ನಾಲ್ಕನ್ನ ನಾವು ಯಾವಾಗ್ಲೂ ಭಗವಂತನ ಗುಣಚಿಂತನೆ ಮಾಡುವಾಗ ಇದನ್ನ ನೆನ್ಪಿಟ್ಕೊಳ್ಬೇಕು. ಸೃಷ್ಟಿಯ ಆದಿಯಲ್ಲಿ ಪ್ರಕೃತಿಯಿಂದ ಮಹದಾದಿ ತತ್ವಗಳು ಹುಟ್ಟುತ್ತವೆ. ಮಹತ್ತತ್ವ, ಅಹಂಕಾರ ತತ್ವ, ಅದರಿಂದ ಭೂತ ತತ್ವ, ಆಮೇಲೆ ವಿಷಯ ಪದ ಅಂದ್ರೆ ತನ್ಮಾತ್ರೆಗಳು, ಇದೆಲ್ಲವೂ ಕೂಡ ತತ್ವಗಳ ಸೃಷ್ಟಿಯಲ್ಲಿ ಇದು ಪ್ರಾಕೃತ ಸೃಷ್ಟಿ.
ಮಧ್ಯ ಮಧ್ಯ ಈ ಸೃಷ್ಟಿಯಲ್ಲಿ, ಈ ಸೃಷ್ಟಿ ಪ್ರಳಯಗಳಲ್ಲೂ ಒಂದು ಸ್ವಲ್ಪ ದೊಡ್ಡ ಮಟ್ಟದ್ದು ಚಿಕ್ಕ ಮಟ್ಟದ್ದು ಅಂತ ಆಗುತ್ತೆ. ಅಂದ್ರೆ ಬ್ರಹ್ಮದೇವರ ಒಂದು ದಿವಸದ ಆದಿಯಲ್ಲಿ ಉಂಟಾಗುವ ಸೃಷ್ಟಿಯನ್ನ ನೈಮಿತ್ತಿಕ ಸೃಷ್ಟಿ ಅಂತ ಕರೆದ್ರೆ, ಆಮೇಲೆ ಜನನ ಮರಣ ಏನು ನಿರಂತರ ನಡೀತಾ ಇರುತ್ತೆ, ಇದನ್ನ ನಿತ್ಯ ಸೃಷ್ಟಿ ಅಂತ ಕರೀತಾರೆ. ಇದನ್ನೇ ಹಿಂದೆ ಹೇಳಿದು ಭೂತಾದ್ಯನುದಿನಂ ಯತ್ರ ಜಾಯಂತೆ ಮುನಿಸತ್ತಮ ನಿತ್ಯ ಸರ್ಗೋಹಿ ಸಪ್ರೋಕ್ತಃ ಪುರಾಣಾರ್ಥ ವಿಚಕ್ಷಣೈಹಿ. ಪುರಾಣವನ್ನ ಚೆನ್ನಾಗಿ ಬಲ್ಲವರು ನಿತ್ಯ ನಡೆಯುವ ಸಾವು ನೋವುಗಳನ್ನ, ಹುಟ್ಟುಗಳನ್ನ ಅದಕ್ಕೇನೋ ಅಯ್ಯೋ ಹೀಗಾಗೋಯ್ತು ಅಂತ ಅವ್ರು ಅಳಲ್ಲ. ಇದು ನಿತ್ಯ ಸೃಷ್ಟಿ ಪ್ರಳಯದ ದೈನಂದಿನ ಚಟುವಟಿಕೆಯ ಒಂದು ಅವಿನಾಭಾವವಾದ ಸಂಬಂಧ ಇರುವ ಅನಿವಾರ್ಯವಾದ ಕ್ರಿಯೆ. ಯಾರು ಕೂಡ ಬೇಕು ಅಂತ ಮಾಡುವುದಲ್ಲ. ಭೂತಗಳು ಅನುದಿನ ಬರ್ತಾವೆ, ಜಾಯಂತೆ ಯತ್ರ ಮ್ರಿಯಂತೆ, ಹುಟ್ಟುತ್ತಾವೆ ಮತ್ತೊಂದು ಕಡೆ ಕೊನೆಗಾಣಿಸ್ತದೆ. ಇದನ್ನೇ ನಿತ್ಯ ಸರ್ಗ ಅಂತ ಕರೀತಾರೆ. ಪುರಾಣದ ಅರ್ಥವನ್ನು ಚೆನ್ನಾಗಿ ತಿಳಿದಂತಹ ಕೋವಿದರು ಅನುದಿನ ನಡೆಯುವುದನ್ನ ಇದನ್ನ ನಿತ್ಯ ಸೃಷ್ಟಿ ಅಂತ ಕರೀತಾರೆ. ಹೀಗೆ ಏವಂ ಸರ್ವ ಶರೀರೇಶು ಭಗವಾನ್ ಭೂತಭಾವನ ಸ್ಥಿತಃ ಪ್ರಕೃತೆ ವಿಷ್ಣುರುತ್ಪತ್ತಿ ಸ್ಥಿತಿ ಸಂಯಮಾನ್. ಹೀಗೆ ಎಲ್ಲ ಶರೀರದಲ್ಲೂ ಇದ್ದುಕೊಂಡು ಜೀವಕೋಶಗಳ ನಾಶದಿಂದ ಹಿಡಿದು ಜೀವಗಳ ಶರೀರದ ಪಡೆಯುವಿಕೆ ಮತ್ತು ಕಳೆದುಕೊಳ್ಳುವಿಕೆಯಿಂದ ಹಿಡಿದು ಭೂತಗಳ ದೊಡ್ಡ ದೊಡ್ಡ ಪ್ರಮಾಣದ ರಾಶಿಯೇ ಒಂದೊಂದು ಸರ್ತಿ ಇದ್ದಕ್ಕಿದ್ದಂತೆ ಮರೆಯಾಗುವ, ಮತ್ತೆ ಮತ್ತೆ ಎದುರುಗೊಳ್ಳುವ ಈ ಸ್ಥಿತಿಯನ್ನ ಭಗವಂತ ನಿರಂತರ ಮಾಡ್ತಾನೆ ಇರ್ತಾನೆ. ಅಂದ್ರೆ ಸೃಷ್ಟಿ ಅನ್ನೋದು ಯಾವತ್ತೂ ಒಂದ್ ದಿವಸ ಮಾಡಿ ಮುಗಿದದ್ದಲ್ಲ, ಪ್ರಳಯ ಅನ್ನೋದು ಇನ್ಯಾವತ್ತೋ ಕೊನೆ ದಿವಸಕ್ಕೆ ಮುಗಿಸುವುದು ಮಾತ್ರ ಅಲ್ಲ. ಭಗವಂತ ನಿರಂತರವಾಗಿ ಸೃಷ್ಟಿ ಸ್ಥಿತಿ ಸಂಯಮಗಳನ್ನ ನಿತ್ಯದಲ್ಲಿ ಮಾಡ್ತಾ ಇರ್ತಾನೆ. ಸ್ಥಿತಃ ಪ್ರಕೃತೆ ವಿಷ್ಣು ಉತ್ಪತ್ತಿ ಸ್ಥಿತಿ ಸಂಯಮಾನ್. ಪ್ರತಿ ದಿನವೂ ಕೂಡ ಈ ರೀತಿಯಾದ ಹುಟ್ಟು, ಈ ರೀತಿಯಾದ ಕೊನೆಗಾಣಿಸುವಿಕೆ ನಡೆಯುತ್ತಾನೆ ಇರುತ್ತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಯ ಸರ್ವದೇಹಿನಾಂ ವೈಷ್ಣವ್ಯ ಪರಿವರ್ತಂತೆ ಮೈತ್ರೇಯ ಹರ್ನಿಶಂಸದ. ಎಲ್ಲ ಶರೀರದೊಳಗೆ ಇದ್ದು ಎಲ್ಲೆಡೆ ನಡೆಸುವಂತಹ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನ ತಾನೊಬ್ಬನೇ ಮಾಡ್ತಾ ಇದ್ದಾನೆ. ವಿಷ್ಣು ಶಕ್ತಿ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣವಾಗಿ ಎಲ್ಲ ಜೀವರೊಳಗು ನೆಲೆಸಿ ರಾತ್ರಿ ಹಗಲು ಈ ಅನೇಕ ಲೆಕ್ಕವಿಲ್ಲದ ಜೀವಕೋಟಿಯನ್ನು ಹುಟ್ಟು ಸಾವುಗಳ ರಥದಲ್ಲಿ ಗಾಲಿಯಲ್ಲಿ ಓಡಿಸ್ತಾ ಇರುತ್ತೆ. ಒಂದಿಷ್ಟು ಹುಟ್ಟತ್ತೆ, ಒಂದಿಷ್ಟು ಸಾಯುತ್ತೆ, ಅದೇ ಮತ್ತೊಮ್ಮೆ ಹುಟ್ಟತ್ತೆ, ಮತ್ತೊಂದರಲ್ಲಿ ಹುಟ್ಟತ್ತೆ, ಮತ್ತೊಂದಾಗಿ ಹುಟ್ಟತ್ತೆ, ಮತ್ತೊಂದಕ್ಕಾಗಿ ಹುಟ್ಟತ್ತೆ, ಮತ್ತೊಂದಕ್ಕಾಗಿ ಸಾಯತ್ತೆ, ಮತ್ತೊಂದಕ್ಕಾಗಿ ಬದುಕತ್ತೆ. ಹೀಗೆ ತನಗಾಗಿ ಅಂತ ಗೊತ್ತಾಗುವ ತನಕವೂ ಈ ಸೃಷ್ಟಿಯ ಚಕ್ರ ನಿರಂತರ ತಿರುಗ್ತಾ ಇರುತ್ತೆ.
ಗುಣತ್ರಯಮಯಂ ಹ್ಯೇತದ್ ಬ್ರಹ್ಮನ್ ಶಕ್ತಿಮತ ಶಕ್ತಿತ್ರಯಂ ಮಹತ್ ಯೋತಿಯಾತಿ ಸಯಾತ್ಯೇವ ಪರಂ ನ ವರ್ತತೆ ಪುನಃ. ಈ ಮೂರು ಗುಣಗಳನ್ನ ಅಂದ್ರೆ ಸತ್ವ ರಜಸ್ಸು ತಮಸ್ಸುಗಳನ್ನ ಅವಲಂಬಿಸಿ ಸೃಷ್ಟಿ ಸ್ಥಿತಿ ಸಂಹಾರಗಳ ಮಹಾ ಕೆಲಸವನ್ನ ಅವನದರ ಪ್ರಭಾವಕ್ಕೊಳಗಾಗಿ ಮಾಡುವುದಲ್ಲ, ಆ ಪ್ರಭಾವಕ್ಕೊಳಗಾಗುವಂತೆ ಸೃಷ್ಟಿ ಸ್ಥಿತಿ ಲಯಗಳನ್ನ ನಿರಂತರ ಭಗವಂತ ಮಾಡ್ತಾ ಇರ್ತಾನೆ. ಕೆಲವರು ಇದನ್ನ ತಪ್ಪಾಗಿ ಅರ್ಥೈಸಿಕೊಂಡು ಭಗವಂತನಿಗೆ ತಮೋವೇಶ, ತಮಸ್ಸಿನ ಆವೇಶ ಉಂಟಾದಾಗ ಲಯ ಮಾಡ್ತಾನೆ, ಅವನಿಗೆ ರಜಸ್ಸಿನ ಆವೇಶ ಆದಾಗ ಅವನನ್ನ ಆವೇಶ ಆಗುದಾದ್ರೆ ಅವನು ತ್ರಿಗುಣಾತೀತ ಹೇಗೆ? ತುಂಬಾ ಕಡೆ ಅವನನ್ನ ನಿಸ್ತ್ರೈಗುಣ್ಯ ಅಂತೆಲ್ಲ ಕರೆದ ಮಾತು ಪುರಾಣಗಳಲ್ಲಿ, ವೇದಗಳಲ್ಲಿ, ಆಚಾರ್ಯರ ಸಂಗ್ರಹಗಳಲ್ಲೂ ಗೀತೆಯಲ್ಲೂ ನಿರಂತರ ದೇವರನ್ನ ಸ್ತೋತ್ರ ಮಾಡ್ತಾರೆ. ನಾರಾಯಣಂ ಸುರಗುಣಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲ ಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಂ, ಮೂರು ಗುಣಗಳಿಂದ ಆಚೆ ಇರುವವ ಅಂತ ಅವನಿಗೆ ಆವೇಶ ಬರುವುದು ಹೇಗೆ? ಅಥವಾ ಅವನಿಗೆ ಅದರ ಪ್ರಭಾವದಿಂದಾಗಿ ತಲೆ ಕೆಟ್ಟು ಇಂಥದ್ದೆಲ್ಲ ಮಾಡಬೇಕು ಅಂತ ಅನಿಸುವುದು ಹೇಗೆ? ಯಾವುದು ಬುದ್ಧಿ ಭ್ರಮಣೆಯಿಂದ ಮಾಡುವಂತ ಕೆಲಸ ಅಲ್ಲ. ಯಾವುದು ಕೂಡ ಕೈ ತಪ್ಪಿ ಅಥವಾ ಕಣ್ ತಪ್ಪಿ ಅಥವಾ ಬುದ್ಧಿ ಜಾರಿ ಉಂಟಾಗುವ ಕೆಲಸ ಅಲ್ಲ. ಅವನಿದನ್ನ ನಿಶ್ಚಿತವಾದ ಎಚ್ಚರದಿಂದಲೇ ಗುಣತ್ರಯಮಯವಾದ ಈ ಪ್ರಪಂಚವನ್ನು ಆ ಮೂರು ಶಕ್ತಿಗಳ ಮೂಲಕ, ಸಾತ್ವಿಕ ಶಕ್ತಿ, ರಾಜಸ ಶಕ್ತಿ, ತಾಮಸ ಶಕ್ತಿಗಳನ್ನು ಬಳಸಿಕೊಂಡು ಕೆಲಸ ಮಹಾಶಕ್ತಿಯಾಗಿ ಭಗವಂತನೇ ನಡೆಸ್ತಾ ಇದ್ದಾನೆ. ಈ ಮೂರು ಗುಣಗಳನ್ನು ಯಾರು ದಾಟುತ್ತಾನೋ ಅವನು ಹುಟ್ಟು ಸಾವುಗಳ ಚಕ್ರವನ್ನ ತಪ್ಪಿಸಿಕೊಳ್ತಾನೆ. ಯಾಕೆಂದ್ರೆ ಪರಮಾತ್ಮನನ್ನ ಸೇರುವುದಕ್ಕೆ ಅದೊಂದು ಮಾಧ್ಯಮ. ಪರಮಾತ್ಮನನ್ನೊಮ್ಮೆ ಸೇರಿದ ಮೇಲೆ ಮತ್ತೆ ಸಂಸಾರದ ಭಯ ಪರಂ ನಾವರ್ತತೆ ಪುನಃ, ಮತ್ತೆ ಅವನು ಪರವನ್ನ ಸೇರಿದ ಮೇಲೆ ಪುನಃ ನಾವರ್ತತೆ ಯಾತ್ಯೇವ ಪರಂ ಯೋತಿಯಾತಿ ಸಯಾತ್ಯೇವ ಪರಂ ನಾವರ್ತತೆ ಪುನಃ. ಅವನು ಯಾರು ಅತಿಯಾತಿ, ಅತಿಯಾತಿ ಅಂದ್ರೆ ದಾಟುವುದು, ಯಾರು ಈ ಸತ್ವರಜ ಸಮಸ್ಸು ಅನ್ನುವ ಗುಣಗಳ ಪ್ರಭಾವವನ್ನು ದಾಟಿ ನಿಲ್ತಾನೋ, ಇಂದ್ರಿಯಗಳ ಮೇಲೆ ವಿಜಯವನ್ನ ಸಾಧಿಸಿ ಪರಮಾತ್ಮನಿಗೆ ಶರಣಾಗಿ ತನ್ನ ಪ್ರತಿಯೊಂದು ಕರ್ತವ್ಯದಲ್ಲೂ ಅವನೇ ತನಗೆ ರೂವಾರಿ ಅಂತ ಭಾವಿಸಿ ಮುಂದುವರಿತಾನೋ ಅವನಿಗೆ ಸಂಸಾರದ ಈ ತಾಪತ್ರಯಗಳ ಕಾಟ ಮುಂದೆ ಇಲ್ಲ. ಮತ್ತೆ ಮತ್ತೆ ಮರಳಿ ಅವನು ಭೂಮಿಗೆ ಬರುವಂತಹ ಪ್ರಸಂಗವೂ ಬರಲ್ಲ. ಸತ್ಯಲೋಕದಲ್ಲಿ ಚತುರ್ಮುಖನ ಜೊತೆಗೆ ಆತ ಸುಖವಾಗಿ ತನ್ನ ಕಾಲವನ್ನು ಕಳೆಯುವುದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಇಲ್ಲಿಗೆ ವಿಷ್ಣು ಪುರಾಣದ 7ನೇ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಮುಂದೆ 8ನೇ ಅಧ್ಯಾಯದಲ್ಲಿ ಪರಾಶರರು ಮತ್ತೆ ಮೈತ್ರೇಯನಿಗೆ ಕೆಲವು ವಿಷಯಗಳನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಕಥಿತಸ್ತಾಮಸ ಸರ್ಗೋ ಬ್ರಹ್ಮಣಸ್ತೆ ಮಹಾಮುನೇ ರುದ್ರ ಸರ್ಗಂ ಪ್ರವಕ್ಷ್ಯಾಮಿ ತನ್ಮೇ ನಿಗತತಃ ಶೃಣು. ಮಹಾಮುನಿಯೇ, ಪರಮಾತ್ಮನಿಂದ ಕಥಿತ ತಾಮಸ ಸರ್ಗ ಬ್ರಹ್ಮಣಸ್ಥೇ ಮಹಾಮುನಿ. ಒಂದು ಚತುರ್ಮುಖನ ಹುಬ್ಬುಗಂಟಿಕ್ಕುವಿಕೆಯಿಂದ ಹೊರಬಂದ ರುದ್ರನ ಸೃಷ್ಟಿ ಅಂತ ಒಂದರ್ಥ. ಅಥವಾ ಜಗತ್ತಿನಲ್ಲಿ ಎಲ್ಲ ಸೃಷ್ಟಿಯನ್ನೂ ಕೂಡ ಪರಮಾತ್ಮ ಮೊದಲೊಮ್ಮೆ ಮಾಡುವಾಗ್ಲೂ ಈ ರುದ್ರದೇವನ ಹೊರಬರುವಿಕೆ ಅಂತ ಅನ್ನೋದು ಒಂದು ಕಾರಣವಾಗಿ ನಿಂತಿದೆ. ಆದ್ರಿಂದಾಗಿ ಇದು ಚತುರ್ಮುಖನ ಸೃಷ್ಟಿಯೂ ಹೌದು, ಭಗವಂತನ ಸೃಷ್ಟಿಯೂ ಹೌದು. ರುದ್ರ ಸೃಷ್ಟಿಯನ್ನ ನಾನು ಮತ್ತೆ ನಿನಗೆ ಮುಂದೆ ಏನಾಯ್ತು ಅನ್ನೋದನ್ನ ನಾನು ಬಣ್ಣಿಸ್ತಾ ಇದ್ದೇನೆ. ತನ್ಮೇ ನಿಗದತ ಶೃಣು, ನಿಗದತಃ ವಿವರಿಸುವ ನನ್ನ ಮಾತುಗಳಿಗೆ ಕಿವಿಯಾಗು. ರುದ್ರ ಸರ್ಗಂ ಪ್ರವಕ್ಷ್ಯಾಮಿ, ಮುಂದಿನ ಮಾತುಗಳಲ್ಲಿ ರುದ್ರ ಸರ್ಗದ ಕುರಿತಾದ ವಿಷಯ ಇರುತ್ತೆ, ಕೇಳಿಸಿಕೊ. ಕಲ್ಪಾದೌ ಆತ್ಮನಸ್ತುಲ್ಯಂ ಸುತಂ ಪ್ರಾಧ್ಯಾಯತಸ್ತತ ಪ್ರಾದುರಾಸೀತ್ ಪ್ರಭೋರಂಕಾತ್ ಕುಮಾರೋ ನೀಲಲೋಹಿತ. ತುಂಬಾ ಚಂದದ ಮಾತು. ಬ್ರಹ್ಮಾಣಮೀಶಂ ಕಮಲಾಸನಸ್ಥಂ ಅಂತ ಗೀತೆಯಲ್ಲಿ 11ನೇ ಅಧ್ಯಾಯದಲ್ಲಿ ಒಂದು ಮಾತಿದೆ. ಅದರ ಮೂಲ ವಿವರ ಎಲ್ಲಿದೆ? ಇಲ್ಲಿದೆ. ಕಲ್ಪದ ಆದಿಯಲ್ಲಿ ಅನುರೂಪನಾದ ಒಬ್ಬ ಮಗನನ್ನ ಪಡೆಯಬೇಕು, ನೀಲಲೋಹಿತ ಅಂತ ಅವನಿಗೆ ಹೆಸರು. ಅದನ್ನು ಇಲ್ಲಿ ನೆನಪಿಸ್ತಾರೆ. ಋತಂ ಸತ್ಯಂ ಪರಂ ಬ್ರಹ್ಮ ಪುರುಷಂ ಕೃಷ್ಣಪಿಂಗಲಂ ಊರ್ಧ್ವರೇತಂ ಮಹಾ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮಃ ಅಂತ ಸ್ತೋತ್ರ ಮಾಡುವಾಗ್ಲೂ ಅವನನ್ನ ಕೆನ್ನೀಲಿ ಶರೀರದವನು ಅಂತ ಕರೀತಾರೆ. ಹಾಗೆ ಇಲ್ಲಿ ಕುಮಾರೋ ನೀಲಲೋಹಿತಃ ಪ್ರಭೋಃ ಅಂಕಾತ್ ಪ್ರಾದುರಾಸೀತ್ ಪ್ರಧ್ಯಾಯತಃ, ಪರಮಾತ್ಮನನ್ನ ಧೇನಿಸುತ್ತಿರುವಾಗ ಕಲ್ಪದ ಆದಿಯಲ್ಲಿ ತೊಡೆಯಿಂದ ಒಬ್ಬ ಹುಡುಗ ಹುಟ್ಟಿದ. ನೋಡಿ, ಇಲ್ಲಿ ಹಿಂದೆ ಭ್ರುಕುಟಿಯಿಂದ ಹುಟ್ಟಿದ ಅಂತ ಹೇಳಿದ್ರು. ಮತ್ತೊಮ್ಮೆ ಈಗ ಸೃಷ್ಟಿಯನ್ನು ಹೇಳ್ತಾ ಇದ್ದಾರೆ, ನಾರಾಯಣನ ತೊಡೆಯಿಂದ ಆವಿರ್ಭವಿಸಿದ. ಹುಟ್ಟಿದವನೇ ರುದನ್ವೈ ಸುಸ್ವರಂ ಸೋತ ದ್ರವಂಶ್ಚ ದ್ವಿಜಸತ್ತಮ ಕಿಂ ರೋದಿಶೀತಿ ತಂ ಬ್ರಹ್ಮ ರುದಂತಂ ಪ್ರತ್ಯುವಾಚ. ಚತುರ್ಮುಖನಲ್ಲಿ ನೆಲೆಸಿದ ಭಗವಂತನ ರೂಪ ತನ್ನನ್ನು ತೊಡೆ ತಟ್ಟಿದೊಡನೆ ಹುಟ್ಟಿದಾಗ ಎದ್ದವನೇ ಓಡತೊಡಗಿದ. ಚತುರ್ಮುಖ ನಿಲ್ಲಿಸಿ ಕೇಳಿದ, ಯಾಕಪ್ಪ ಓಡ್ತಾ ಇದ್ದೀಯಾ, ಯಾಕಪ್ಪ ಈ ರೋದನ, ಏನಾಯ್ತು ನಿನಗೆ? ಸುಸ್ವರಂ ಸೋತ ರುರೋದ, ಬಹಳ ಮಧುರವಾಗಿ ಅತ್ತ. ಅಳುದು ಅಂದ್ರೆ ಅದರಲ್ಲೂ ಒಂದು ಸುಂದರವಾದ ನಿರೂಪಣೆ ಇದೆ. ಜೋರಾಗಿ ಅತ್ತ, ಯಾಕತ್ತಿ, ಯಾಕೆ ಅಳ್ತಾ ಇದ್ದಿ, ಕಿಂ ರೋದಿಷಿ, ಯಾಕಾಗಿ ಈ ಅಳು ಅಂತ ಕೇಳಿದ.
ಆಗ ಚತುರ್ಮುಖನಿಗೆ ಪಂಚಮುಖ ಪ್ರತ್ಯುತ್ತರವನ್ನು ಕೊಟ್ಟ. ಏನುತ್ತರ ಕೊಟ್ಟ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಹರಿಪ್ರಿಯತಾ.